ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ಇಂಜಿನಿಯರಿಂಗ್ ಕಾಲೇಜಿಗೆ 12 ಕೋಟಿ ರು ವೆಚ್ಚದಲ್ಲಿ ಜೋಡಿ ರಸ್ತೆ ಕಾಮಗಾರಿ ಆರಂಭ. ಚಿಂತಾಮಣಿ ನಗರದ ಕೈಲಾಸಗಿರಿ ರಸ್ತೆಯ ಕನಂಪಲ್ಲಿ ಕೆರೆಯ ಕೋಡಿ ಹರಿಯುವ ಬಳಿಯಿಂದ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯದ ಘಟಕ ಇಂಜಿನಿಯರ್ ಕಾಲೇಜು ಕಟ್ಟಡ ನಿರ್ಮಾಣದ ಸ್ಥಳಕ್ಕೆ ಸುಮಾರು 12 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣ ಮಾಡುತ್ತಿರುವ ರಸ್ತೆ ಕಾಮಗಾರಿಯನ್ನು ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಭಾನುವಾರ ವೀಕ್ಷಿಸಿದರು. ನಗರದ ಬೆಂಗಳೂರು ಜೋಡಿ ರಸ್ತೆಗೆ ಹೊಂದಿಕೊಂಡಂತಿರುವ ಕನಂಪಲ್ಲಿಯ ಬೆಟ್ಟದ ಬಳಿ 149 ಕೋಟಿ ರು ವೆಚ್ಚದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಘಟಕ ಇಂಜಿನಿಯರ್ ಕಾಲೇಜು ಘಟಕ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದು, ಅಲ್ಲಿಯೇ ಸುಸಜ್ಜಿತ ಪ್ರವಾಸಿ ಮಂದಿರ ನಿರ್ಮಾಣ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಎರಡಕ್ಕೂ ಅನುಕೂಲಕರವಾಗುವ ರೀತಿಯಲ್ಲಿ ರಸ್ತೆ ನಿರ್ಮಾಣ ಮಾಡುತ್ತಿದ್ದು, ಮೊದಲ ಹಂತದ 6 ಕೋಟಿ ರು ವೆಚ್ಚದಲ್ಲಿ ಆರಂಭವಾಗಿರುವ ರಸ್ತೆ ಕಾಮಗಾರಿಯನ್ನು ಸಚಿವರು ವೀಕ್ಷಿಸಿದರು. ಬೆಟ್ಟದಲ್ಲಿ ಕೊರೆಯುತ್ತಿರುವ ರಸ್ತೆಯ ವೀಕ್ಷಣೆ ಮಾಡಿದ ಸಚಿವರು, ರಸ್ತೆ ನಿರ್ಮಾಣದ ಜೊತೆಗೆ ಮಳೆ ನೀರು ಹರಿದು ಹೋಗಲು ಚರಂಡಿ, ಪಾದಚಾರಿ ರಸ್ತೆ ನಿರ್ಮಾಣ ಮಾಡುತ್ತಿರುವ ಬಗ್ಗೆ ಹಾಗೂ ಅಪಘಾತಗಳನ್ನು ತಪ್ಪಿಸಲು ರಸ್ತೆ ತಿರುವುಗಳ ನಿರ್ಮಾಣ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಕಾಮಗಾರಿ ನಿರ್ವಹಿಸುತ್ತಿರುವ ಇಂಜಿನಿಯರ್ ಜೊತೆ ಸಚಿವರು ಚರ್ಚೆ ಸಹ ನಡೆಸಿದರು. ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಸಚಿವರು, ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯದ ಘಟಕ ಇಂಜಿನಿಯರ್ ಕಾಲೇಜನ್ನು ಚಿಂತಾಮಣಿ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ಆವರಣದಲ್ಲಿ ತಾತ್ಕಾಲಿಕ ಕಟ್ಟಡದಲ್ಲಿ ಈ ವರ್ಷದಿಂದಲೇ ಪ್ರಾರಂಭ ಮಾಡಲಾಗಿದೆ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಘಟಕ ಇಂಜಿನಿಯರ್ ಕಾಲೇಜನ್ನು ಚಿಂತಾಮಣಿಯಲ್ಲಿ ಪ್ರಾರಂಭಿಸಿದ್ದು, 149 ಕೋಟಿ ರು ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಕಾಮಗಾರಿ ಸಮಿತಿ ಸಭೆಯಲ್ಲಿ ತೀರ್ಮಾನಿಸಿ ಅನುಮೋದನೆ ದೊರಕಿಸಿಕೊಟ್ಟಿದ್ದು, ರಾಜ್ಯ ಸರ್ಕಾರದ ಅನುಮೋದನೆಗೆ ಕ್ಯಾಬಿನೆಟ್ಗೆ ಕಳುಹಿಸಿದ್ದಾರೆ. ಅದಕ್ಕೆ ಕಟ್ಟಡದ ಕ್ಯಾಬಿನೆಟ್ ಶೀಘ್ರವೇ ಅನುಮೋದನೆ ದೊರಕಿಸಿಕೊಡಲಿದೆ ಎಂದು ವಿವರಿಸಿದರು. ಕಾಲೇಜಿಗೆ ಮೊದಲ ಹಂತದಲ್ಲಿ 10 ಎಕರೆ ಜಮೀನು ಮತ್ತು ನಂತರ 2.5 ಎಕರೆ ಜಮೀನು ಸಹ ಕೊಡಿಸಿದ್ದೇವೆ. ಬೆಟ್ಟದ ಮೇಲೆ ಕಾಲೇಜು ನಿರ್ಮಾಣ ಮಾಡುತ್ತಿರುವುದರಿಂದ ಸುಸಜ್ಜಿತ ರಸ್ತೆ ನಿರ್ಮಾಣಕ್ಕೆ ಆದ್ಯತೆ ನೀಡಿದ್ದು, ರಸ್ತೆ ಕಾಮಗಾರಿ ಕಳೆದ ವರ್ಷ 6 ಕೋಟಿ ರುಗಳನ್ನು ನೀಡಿದ್ದು, ಈ ವರ್ಷದ ಪ್ರಸಕ್ತ ಸಾಲಿನಲ್ಲಿ ಮತ್ತೆ 6 ಕೋಟಿ ರು ವೆಚ್ಚ ಬಿಡುಗಡೆ ಮಾಡಲು ಅನುಮೋದನೆಗೆ ಕಳಿಸಿಕೊಟ್ಟಿದ್ದು, ಒಟ್ಟು 12 ಕೋಟಿ ರು ವೆಚ್ಚದಲ್ಲಿ ಜೋಡಿ ರಸ್ತೆ ನಿರ್ಮಾಣ ಮಾಡುವುದಾಗಿ ಹೇಳಿದರು. 6 ಕೋಟಿ ರು ಕಾಮಗಾರಿ ನೀಡಿದ್ದು, ಉಳಿದ 6 ಕೋಟಿ ಸ್ವಂತ ಸಂಪನ್ಮೂಲದಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆ ಮತ್ತು 149 ಕೋಟಿ ರು ಕ್ಯಾಬಿನೆಟ್ ಅನುಮೋದನೆ ನೀಡಿ ಬರುವ ವರ್ಷದ ಪ್ರಾರಂಭ ಮಾಡುವುದಾಗಿ ಹೇಳಿದ ಅವರು, ಆರ್ಥಿಕ ವರ್ಷದಲ್ಲಿ ಬರುವ 2 ವರ್ಷ ಒಳಗೆ ಸುಸಜ್ಜಿತ ಕಟ್ಟಡ ನಿರ್ಮಾಣಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ದೇನೆ ಎಂದರು. ಬೆಟ್ಟದಲ್ಲಿ ಕಡಿದಾದ ಕಲ್ಲುಗಳನ್ನು ಒಡೆದು 250 ಮೀಟರ್ ಡಬಲ್ ರಸ್ತೆ ಕಟ್ಟಡ, ಒಳ ರಸ್ತೆಗಳ ಪೂರ್ಣ ಮಾಡುವ ಉದ್ದೇಶ ಸಹ ಇದೆ ಎಂದರು.
ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ನಾಗರಾಜ್, ಕಿರಿಯ ಇಂಜಿನಿಯರ್ ಶ್ರೀಶೈಲ ಮತ್ತು ಹರೀಶ್, ರಸ್ತೆ ಮತ್ತು ಕಾಲೇಜು ಕಟ್ಟಡದ ವಿನ್ಯಾಸಕರಾದ ಖಾಸಗಿ ಇಂಜಿನಿಯರ್ ನಾಗೇಶ್ ಸೇರಿದಂತೆ ಕಾಮಗಾರಿ ನಿರ್ವಹಿಸುತ್ತಿರುವ ಗುತ್ತಿಗೆದಾರ ನಟರಾಜ್ ಹಾಗೂ ಮುಖಂಡರಾದ ಆನಂದ್, ಸುಬ್ರಹ್ಮಣಿ, ಅನಿಲ್, RMJ Srinivas ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದು ಕೆಳಗಡೆನೂ ಜಾಗ ಇದೆ. ಹಾಸ್ಟೆಲ್ ಬಿಲ್ಡಿಂಗ್ಸ್ ಎಲ್ಲ ಆ ರೋಡ್ ಲೆವೆಲ್ ಹತ್ರ ಕೆಳಗೆ ಬಂದ್ಬಿಡ್ತದೆ.
ರೋಡ್ ಸೈಡ್ ರೈಟಿಗೆ
ಇದು ಫುಲ್ ಅಡ್ಮಿನಿಸ್ಟ್ರೇಟಿವ್ ಕಾಲೇಜ್ ಎಲ್ಲ ಫುಲ್ ಮೇಲೆ ಪೀಕಲ್ಲಿ ಬರ್ತದೆ. ಟಾಪ್ ನೋಡಿದ್ರ ವಾಕ್ತ್ರು?
ಅದೇ ಇದು ಡೆಮೋ ನೋಡಿದ್ದೆ ಸರ್, ವಾಕ್ ಥ್ರೂ ಮಾಡಿ.
ಹಾಂ, ನೋಡಿ, ಅದ್ರಲ್ಲಿ ನೋಡಿ. ಆಮೇಲೆ ಇನ್ನೊಂದು ಮಾಡಿದ್ದಾರೆ ಇವರು, ಅದೇನು ರಿಟೈನಿಂಗ್ ವಾಲ್ ಮಾಡ್ತಾರಲ್ಲ, ಆ ರಿಟೈನಿಂಗ್ ವಾಲ್ಗೆ ಸ್ಟೇರ್ಸ್ ಮಾಡಿದ್ದಾರೆ ಸೈಡಲ್ಲಿ.
ಸೈಡ್ಸಲ್ಲಿ.
Yes sir, yes
stairs ಎಲ್ಲ ಹತ್ತೋರು ಹತ್ಬೋದು ಯಾರನ್ನ.
ಸ್ಟೂಡೆಂಟ್ಸ್
ನಾಳೆ
correct sir.
ಹೋಗೋ ಡೈರೆಕ್ಟಾಗಿ ಸ್ಟೇರ್ಕೇಸಲ್ಲಿ ಹೋಗ್ಬೋದು,
ಹುಡುಗರಿಗೆ
ಹೌದು ಹೌದು,
ವೆಹಿಕಲ್.
ಬೇಕಾದ್ರೆ ಎಕ್ಸಸೈಸ್ ಥರ ಸ್ಟೇರ್ಸ್ ಹತ್ತೋದು ಇಳಿಯೋದು ಮಾಡ್ಕೋಬೋದು.
ಹಾಂ, ಆಗುತ್ತೆ ಸರ್.
ಹಾಂ,
ಇದು ಅದೇ ಸರ್, ನಾವು PPC ಅದು ಆಲ್ಮೋಸ್ಟ್ 4000 ಜಾಸ್ತಿ ಸರ್ ಕ್ಯೂಬಿಕ್ ಮೀಟರ್ಗೆ.
ಕಾಸ್ಟ್ಲಿ ಆಗುತ್ತಾ?
ಅಲ್ಲ, ನಮ್ಮದು ನಾವು ಅದು ಯೂಸ್ ಮಾಡಲ್ಲ ಸರ್. ನಮ್ಮ PWD ಸ್ಪೆಸಿಫಿಕೇಷನಲ್ಲಿ ಮ್ಯಾನ್ಯಲ್ಲೇ ಮಾಡಿಬಿಟ್ಟು ಮಾಡ್ತೀವಿ ಸರ್.
ಹಾಂ,
ತಾವು ಹೇಳಿದಂಗೆ ಲೇಔಟ್ ಮಾಡ್ದಂಗೆ ಮಾಡಲ್ಲ ಸರ್. ಯಾಕಂದರೆ ಮಿಷಿನಿ.
ಅಲ್ಲ, ಈಗ ನಾವು ಒಂದು ಸೈಡ್ ಹೆಂಗು ಡ್ರೈನ್ ಮಾಡ್ತೀವಿ ಸರ್.
ಎಸ್ ಸರ್, ಹೌದು
ಡ್ರೈನ್ಗೆ ನಾವು ಇದೆಲ್ಲ ಮಾಡ್ತೀವಲ್ಲ, ಅದ್ರ ಮೇಲೆ ಪೇವರ್ಸ್ ತೊಗೊತೀವಿ. ಸ್ಲ್ಯಾಬ್ ಹಾಕೊಂಡು ಅದಕ್ಕೆ ಪೇವರ್ಸ್ ತೊಗೊಂಡಿದ್ದೀವಿ. ಇನ್ನೊಂದು ಸೈಡ್ ಎಕ್ಸ್ಟ್ರಾ ಈಗ ಸರ್ ಕೇಳ್ತೀವಿ, ಒಂದು ಸೈಡ್ ಎಕ್ಸ್ಟ್ರಾ.
ನಾನು ಏನು ಹೇಳ್ತಾ ಇದ್ದೀನಿ, 9 ಮೀಟರ್ಸ್ ಇತ್ತು, 30 ಫೀಟ್ ಕಮ್ಮಿ ಆಗುತ್ತೆ. ನಾಳೆ ಫುಟ್ಪಾತ್ ಈಗ ಎಷ್ಟು 5-5 ಅಡಿ 10 ಅಡಿ ಹೋದರೆ 20 ಅಡಿನೇ ಕ್ಯಾರೇಜ್ ಸ್ಪೇಸ್ ಬರೋದು.
ಹೌದು
ತಗೋ ಏನೋ ಟೋಟಲ್ ಬಿಟ್ಟು ಈಗ ತೊಗೊಂಡ್ರೆ 30 ಫೀಟ್ ತೊಗೊಂಡಿದ್ದಾರೆ.
30 ಫೀಟ್ ಕಾಂಕ್ರೀಟ್ ಇದೆ ಸರ್.
ನಾ ಇನ್ನೂ 13 ಮೀಟರ್ಸು ಎಷ್ಟಾಗುತ್ತೋ ಅಷ್ಟು ತಗೋ ಅಂತ ಹೇಳಿದ್ದೀನಿ. ಸೊ ಅದು ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ತೊಗೊಂಡ್ರೆ 6-6 ಅಡಿ ನಾವು ಫುಟ್ಪಾತ್ ತೊಗೊಂಡ್ರು 6-6 ಫೀಟು ಇನ್ಕ್ಲೂಡಿಂಗ್ ಡ್ರೈನ್ ಎಲ್ಲ ಅದ್ರೊಳಗಡೆ ಮಾಡಿಕೊಂಡು ಅದೇನು ಪೈಪ್ ಡ್ರೈನ್ ಸಿಸ್ಟಮ್ ಮಾಡಿರ್ಬೇಕು.
ಇಲ್ಲ, ಪೈಪ್ ಮಾಡಿದ್ದೀವಿ ಸರ್. ಪೈಪ್ ಸ್ವಲ್ಪ ರಿಸ್ಕ್ ಇದೆ.
ಹಾಂ,
ನಾರ್ಮಲ್ natural slope ರೋಡಲ್ಲಿ ಜಾಸ್ತಿ ಹರಿಯುತ್ತೆ ನಮಗೆ, more than drain.
Hello uncle, uncle, uncle.
ಅಲ್ಲ, ಮತ್ತೆ ಈಗ ನಾವು ಅದನ್ನು ಏನು ತಂದ್ರೂ ನೀನು ಅಲ್ಲಿಗೆ ಎಂಟ್ರಿ ಕೊಟ್ಟರೆ ಆಯಿತು.
ವರ್ಕ್ ಮಾಡ್ತೀವಿ, ಚೆಕ್ ಮಾಡಿ.
ಅದನ್ನು ಸ್ವಲ್ಪ ವರ್ಕ್ ಮಾಡಿ, ಯಾಕಂದರೆ ಇಷ್ಟೆಲ್ಲ ಮಾಡಿ ನಾವು ರಿಸರ್ಚ್ ಚೇಂಬರು ಎಲ್ಲ ಈ ಥರದೇ ಹಾಕ್ಬೇಕು.
ಓಕೆ
ನಾವು ಫುಟ್ಪಾತೆಲ್ಲ ನಾವು ಮತ್ತೆ ಬೇರೆ ಥರ ಮಾಡಿದ್ರೆ ಚೆನ್ನಾಗಿರಲ್ಲ.
ಓಕೆ,
ನಾವು ಹೈ ಸ್ಟ್ಯಾಂಡರ್ಡ್ಸೇ ಮಾಡಬೇಕು, ಅದೇ ಕ್ವಾಲಿಟಿನ ಮೇಂಟೈನ್ ಮಾಡಬೇಕು.
ಸರಿ, ಆಯಿತು ಸರ್.
ನೋಡಿದ್ಯಲ್ಲ ನಮ್ದು ಇದರಲ್ಲಿ?
ನೋಡಿ ಸರ್,
ಹಾಂ, ಮತ್ತೆ ರೋಡ್ ಬಿಡ್ತಿದ್ದು ಮಿಕ್ಕಿದ್ದು ತೊಗೋಬೇಕು ಅಂತ. ಈಗ ಅದಕ್ಕೆ ನಾನು ಹೇಳಿದೆ 6-6 ಅಡಿ ಫುಟ್ಪಾತ್ ಹೋದ್ರು 40 ಅಡಿಗೆ.
ಹೌದು ಸರ್.
ಫುಟ್ಪಾತ್ ಎರಡು ಸೈಡು ಬೇಕಾ ಸರ್? ಇಲ್ಲ ರೋಡ್ ಬಿಟ್ಟು ಜಾಸ್ತಿ ಮಾಡ್ಕೊಂಡು.
ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ ವಿಶ್ವವಿದ್ಯಾಲಯದ ಘಟಕ ಕಾಲೇಜು ಈಗಾಗಲೇ ಪಾಲಿಟೆಕ್ನಿಕ್ ಆವರಣದಲ್ಲಿ ಪ್ರಾರಂಭ ಆಗಿದೆ ಈ ವರ್ಷದಿಂದ. ಆದರೆ ಅದಕ್ಕೆ ತಾತ್ಕಾಲಿಕವಾಗಿ ನಾವು ಪಾಲಿಟೆಕ್ನಿಕ್ನ ಆವರಣದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ತನ್ನದೇ ಆದಂಥ ಕಟ್ಟಡ ನಿರ್ಮಾಣಕ್ಕೆ ಈಗಾಗಲೇ 149 ಕೋಟಿಗೆ ಅವರು ತಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಅನುಮೋದನೆಯನ್ನು ಪಡ್ಕೊಂಡು ಸರ್ಕಾರಕ್ಕೆ ಕ್ಯಾಬಿನೆಟ್ ಅನುಮೋದನೆಗೆ ಅದನ್ನು ಕಳಿಸಿದ್ದಾರೆ. ಅವರ ಸ್ವಂತ ಸಂಪನ್ಮೂಲಗಳಲ್ಲಿ ಅದನ್ನು ನಿರ್ಮಾಣ ಮಾಡ್ತೀವಿ ಅಂತಕ್ಕಂಥದ್ದಕ್ಕೆ. ಇದರ ಮುಂದುವರೆದ ಭಾಗವಾಗಿ ಈಗ ಸುಮಾರು 10 ಎಕರೆ ಒಂದು ಜಮೀನನ್ನು ಕೊಡಿಸಿದ್ದೀವಿ ಮತ್ತು ಇನ್ನೊಂದು 2.5 ಎಕರೆ ಕೂಡ ಅದನ್ನು ನಮ್ಮ ಇಲಾಖೆಗೆ ನಾವು ತೆಗೆದುಕೊಂಡಿದ್ದೀವಿ.
ಈಗ ಅಲ್ಲಿ ಬೆಟ್ಟದ ಮೇಲೆ ಕಟ್ತಾ ಇರೋದ್ರಿಂದ ಅದಕ್ಕೆ ಒಂದು ವಿಸ್ತೃತವಾದಂಥ ಯೋಜನೆಯನ್ನು ತಯಾರು ಮಾಡಿ ರಸ್ತೆ ಕಾಮಗಾರಿಗೆ ಈಗಾಗಲೇ ಕಳೆದ ವರ್ಷದ ಇದರಲ್ಲಿ 6 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೀವಿ. ಈ ವರ್ಷ ಮತ್ತೆ 6 ಕೋಟಿಗಳನ್ನು ಕೊಟ್ಟಿದ್ದೀವಿ. ಈ ವರ್ಷದಿನ ಎಸ್ಟಿಮೇಟ್ ಆಗ್ತಾ ಇದೆ. ನಾವು ಕಾಮಗಾರಿ ಪ್ರಾರಂಭಕ್ಕಿಂತ ಮುಂಚಿತವಾಗಿ ಅದಕ್ಕೆ ರಸ್ತೆ ವ್ಯವಸ್ಥೆಯನ್ನು ಮಾಡಿಬಿಟ್ಟಾಗ ಮಾತ್ರ, ಯಾಕಂದರೆ ಬೆಟ್ಟದ ಮೇಲೆ ಕಾಮಗಾರಿಗೆ ಸಂಬಂಧಪಟ್ಟಂತೆ ವಾಹನಗಳು ಹೋಗೋದು ಇರ್ಬೋದು, ಎಲ್ಲವೂ ಅನುಕೂಲ ಆಗಲಿ ಅಂಥೇಳಿ ಇವತ್ತು ನಮ್ಮ ಇಲಾಖೆಯಿಂದ ಒಟ್ಟು 2 ವರ್ಷದಿಂದ ಸೇರಿ 12 ಕೋಟಿಗಳನ್ನು ಕೊಟ್ಟಿದ್ದೀವಿ. ಈಗ 6 ಕೋಟಿದ ಕಾಮಗಾರಿ ನಡೀತಾ ಇದೆ. ಇನ್ನು 6 ಕೋಟಿದು ಈಗ ಮತ್ತೆ ಎಸ್ಟಿಮೇಟ್ ಮಾಡಿ ಸದ್ಯದಲ್ಲೇ ಟೆಂಡರ್ ಆಗಿ ಪೂರ್ತಿ ಒಂದು ಅದಕ್ಕೊಂದು ರೂಪ ಬರುತ್ತೆ. ಅಷ್ಟರೊಳಗೆ ಕ್ಯಾಬಿನೆಟ್ ಮುಂದೆ ಏನು ಪ್ರಸ್ತಾವನೆ ನಾವು VT ಅವ್ರು ಕೊಟ್ಟಿದ್ದಾರೆ, ಅವರ ಸ್ವಂತ ಸಂಪನ್ಮೂಲದಲ್ಲಿ ಅವ್ರು ನಾವು ಕಟ್ಸ್ಕೊಡ್ತೀವಿ ಅಂತ ಹೇಳಿ ಅವರು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಿದ್ದಾರೆ. ಅದನ್ನು ಕ್ಯಾಬಿನೆಟ್ ಅನುಮೋದನೆ ತಗೋಬೇಕಾಗತ್ತೆ. 10 ಕೋಟಿಗಿಂತ ಹೆಚ್ಚು ಯಾವುದೇ ಕಾಮಗಾರಿಗೆ ಕ್ಯಾಬಿನೆಟ್ನ ಒಂದು ಅನುಮೋದನೆ ಬೇಕಾಗಿರೋದ್ರಿಂದ ಅದು ಆದಷ್ಟು ಬೇಗ ಕ್ಯಾಬಿನೆಟ್ ಮುಂದೆ ತಂದು ಅನುಮೋದನೆ ತಗೊಂಡು ಆ ಟೆಂಡರ್ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡ್ತೀವಿ. ಒಟ್ಟಾರೆಯಾಗಿ ಈ ವರ್ಷ ಬರ್ತಕ್ಕಂಥ ವರ್ಷದಲ್ಲಿ ಕಟ್ಟಡ ಕಾಮಗಾರಿ ಪ್ರಾರಂಭದಲ್ಲೇ, ವರ್ಷದ ಪ್ರಾರಂಭದಲ್ಲೇ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಈ ಒಂದು ಆರ್ಥಿಕ ವರ್ಷದ ಒಳಗೆ ಆದಷ್ಟು ಬೇಗ ಮಾಡ್ತಕ್ಕಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಬರ್ತಕ್ಕಂಥ ಬಹುಶಃ 1.5 ವರ್ಷ, 2 ವರ್ಷಗಳ ಒಳಗಾಗಿ ಒಂದು ಸುಸಜ್ಜಿತವಾದಂಥ ಒಂದು ಇಂಜಿನಿಯರಿಂಗ್ ಕಾಲೇಜಿನ ಕಟ್ಟಡ ನಮ್ಮ ಚಿಂತಾಮಣಿಯಲ್ಲಿ ಬರ್ತಕ್ಕಂಥದ್ದಕ್ಕೆ ನಾವೆಲ್ಲ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಕಿಲೋಮೀಟ್ರ್ ಆಗೋದಿಲ್ಲ. 6 ಕೋಟಿ ರೂಪಾಯಲ್ಲಿ ಇವತ್ತು ಬೆಟ್ಟ, ಕಡ್ದಾದ ಬೆಟ್ಟ ಇರೋದ್ರಿಂದ ಅದಕ್ಕೆ ಕಲ್ಲನ್ನು ತೆಗೆದು, ಕಲ್ಲು ಹೊಡೆದು ಮತ್ತು ರಿಟೈನಿಂಗ್ ವಾಲ್ ಕಟ್ಕೊಂಡು ಪ್ರಾರಂಭದಲ್ಲಿ ಸುಮಾರು ಒಂದು 250 ಮೀಟ್ರು ಡಬಲ್ ರೋಡ್ ಮಾಡ್ತೀವಿ. ನೀವು ಮಿಕ್ಕಿದ್ದು ಒಂದು 45, 50 ಅಡಿ, 45, 50 ಅಡಿಗೆ ರಸ್ತೆಯನ್ನು ಮಾಡುವಂಥದ್ದಕ್ಕೆ ನಾವು ಎಲ್ಲೆಲ್ಲಿ ಕಟ್ಟಡಗಳು ಬರ್ತವೆ, ಅದು ಎಲ್ಲೆಲ್ಲಿ ರಸ್ತೆ ಹಾದೋಗುತ್ತೆ, ಆ ರಸ್ತೆ ಎಲ್ಲ ಒಳ ರಸ್ತೆಗಳನ್ನು ಪೂರ್ಣ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ.